A one K T V ವೀಕ್ಷಕರಿಗೆ ನಮಸ್ಕಾರಗಳು. ನಮಸ್ಕಾರ ಮೂರ್ತಿಯವರೇ.
ಹೇಳಿ ಸರ್.
ಇದು ಫ್ಲೋರ್ ಮಿಲ್ ಸ್ಟಾರ್ಟ್ ಮಾಡಿದ್ದೀರಾ, ತುಂಬ ವರ್ಷಗಳಾಯಿತು, ಒಳ್ಳೆಯದು.
ನಾವು ಮಾಡಿ ನಾಲ್ಕು ವರ್ಷ ಆಯಿತು.
ಹ್ಞೂ, ನಾಲ್ಕು ವರ್ಷ ಆಯಿತು.
ಹಿಂಗೆ ನಾವು ನಾಲ್ಕು ವರ್ಷ ಸ್ಟಾರ್ಟ್ ಮಾಡಿ ಈಗ ನಮ್ಮ ಹತ್ರ ತೋಟಗಳಿಗೆ ಹೊಂಗೆ ಹಿಂಡಿ, ಬೇವಿನ ಹಿಂಡಿ, ಕೊಬ್ಬರಿ.
ಹಾಂ ಹ್ಞೂ ಹ್ಞೂ ಇದು ಯಾವ ಮಿಷಿನು ಇದು? ಇದರಲ್ಲಿ ಏನು ಹಿಂಡ್ತಾರೆ?
ಇದರಲ್ಲಿ ಕೊಬ್ಬರಿ, ಇದು ಹೊಂಗೆ ಹಿಂಡಿ ಮಾಡ್ತೀವಿ ಹಾಗೂ ಬೇವಿನ ಹಿಂಡಿ ಮಾಡ್ತೀವಿ, ಹರಳೆ ಎಣ್ಣೆ ಮಾಡ್ತೀವಿ.
ಹಾಂ ಹಾಂ
ಇದೆಲ್ಲ ಪ್ಯಾಕ್ ಮಾಡಿ ರೈತರಿಗೆ ಕಳಿಸ್ಕೊಡ್ತೀವಿ.
ಹ್ಞೂ
ಇದೆಲ್ಲ ರೈತರಿಗೆ ಕಳಿಸ್ಕೊಟ್ರೆ ರೈತರು ನಮ್ಮಲ್ಲಿ ಜಾಸ್ತಿ ಜನ ತಗೊತಾರೆ, ಒಳ್ಳೆ ಬಿಸ್ನೆಸ್ ಐತೆ. ಎಲ್ಲರೂ ಬಂದು ರಿಯಾಯಿತಿ ಕೊಡ್ತೀರಿ, ಉತ್ತಮವಾದಂಥ ಒಳ್ಳೆ ಕ್ವಾಲಿಟಿ ಕೊಡ್ತೀರಿ, ಒಳ್ಳೆ ಕ್ವಾಲಿಟಿ ಆದಂಥ.
ರಿಯಾಯಿತಿ ದರದಲ್ಲಿ ರೈತರಿಗೆ ಕೊಡ್ತೀರಾ? ಹ್ಞೂ ಬೀಜದ್ದು, ಇದೆಲ್ಲ ಬೀಜದ್ದು.
ಇದೆಲ್ಲ ಬೀಜದ ಪುಡಿ ಇದು, ಇದು ಬೀಜದ ಪುಡಿ ಇದು, ಅದು ಹೊಂಗೆ ಬೀಜದ್ದು, ಇದು ಬೇವಿಂದು, ಇದೆಲ್ಲ ಬೇ ಬೇಜ ಬೇವಿನ ಬೀಜ ಇದು, ಬೀಜ ಅದೆಲ್ಲ ಎಣ್ಣೆಗೆ.
ಹಾಂ, ಹೊಂಗೆ ಬೀಜದ್ದು.
ಈ ಕಡೆ ಅದೆಲ್ಲ ಮೂಟೆ ಮೂಟೆ ಲೆಕ್ಕದಲ್ಲಿ ಮಾಡ್ತೀವಿ. ಇದೆಲ್ಲ ಹಂಗೆ ಪುಡಿ ಮಾಡೋಂಥ ಮಿಷಿನ್ಗಳು, ಇದೆಲ್ಲ ಪುಡಿ ಮಾಡೋ ಮಿಷಿನು, ಇದನ್ನೆಲ್ಲ ಪುಡಿ ಮಾಡೋದು.
ಅದನ್ನು ಇದು ಪುಡಿ ಮಾಡೋ ಮಿಷಿನ್ನು. ಹಾಂ, ಯಾವುದನ್ನು? ಇದನ್ನು ಬೀಜ. ಹ್ಞೂ
ಇದೆಲ್ಲ ಈ ಥರ ಇರ್ತೈತೆ. ಇದೆಲ್ಲ ಈ ಥರ ಬರ್ತಾ ಇರ್ತದೆ.
ಹಾಂ,
ಬೀಜ ಹಾಕಿದ್ರೆ ಪುಡಿಯಾಗಿ ಬರ್ತಾ ಇರ್ತದೆ. ಇದೆಲ್ಲ ಬೀಜದ ಪುಡಿನೇ ಇದು. ಈ ಮೂಟೆಗಳೆಲ್ಲ ಬೀಜದ ಪುಡಿನೇ.
ಸುತ್ತಮುತ್ತ ಹಳ್ಳಿಯವರು, ಆಮೇಲೆ ಕೋಲಾರ ಟೌನು, ಏನಾದರೂ ಅಂಗಡಿಗಳಿಗೆ ರಿಟೇಲ್ ಏನಾದರೂ ಕೊಡ್ತೀರಾ ಅಂಥವು ಕೋಲಾರದಲ್ಲಿ?
ಎಲ್ಲ ಹಳ್ಳಿಗಳೆಲ್ಲ ಬರ್ತಾರೆ. ಅಂಗಡಿಗಳಿಗೂ ಕೊಡ್ತೀರಿ ಕೋಲಾರದಲ್ಲಿ.
ಯಾಕೆ
ಆಯಿಲು ಕೋಲಾರಕ್ಕೆ ಕೊಡ್ತೀರಿ, ಬೇವಿನ ಹಿಂಡಿ, ಹರಳೆ ಎಣ್ಣೆ ಎಲ್ಲ ನಾನು ಎಲ್ಲ ತೋಟಕ್ಕಾಗೋದೆ.
ಒಟ್ಟು ಒಟ್ಟಿನಲ್ಲಿ ಇದು ನ್ಯಾಚುರಲ್ಲ, ಕೃತಕವ ಇದು?
ಹಾಂ, ಇದೆಲ್ಲ ಸ್ಟೀಮ್ ಆಗಿ ಬರೋದು ಇದು.
ಹ್ಞೂ
ಇದು ಸ್ಟೀಮ್ ಆಗಿ ಬರ್ತೈತೆ. ಇದೆಲ್ಲ ಬೆಂಕಿ ಹಾಕಿ ಸ್ಟೀಮ್ ಆಗಿ ಬರ್ತೈತೆ.
ಹ್ಞೂ
ಇದೆಲ್ಲ ಅವರೇ ಮಿಷಿನ್ ಇದು.
ಅವರೇ.
ಇದು ಅವರೇ ಇದು, ಇದು ಅವರೇ ಇದು. ಇದು ಬಂದು ಕೊಬ್ಬರಿ ಇದು, ಇದು ಬಂದು ಕೊಬ್ಬರಿ ಇದು, ಕೊಬ್ಬರಿ ಮಿಷಿನ್ ಇದು. ಇದೆಲ್ಲ ಈ ಥರ ಮಾಡಿ ಇದು ರಾಗಿ, ಖಾರದ ಪುಡಿ ಇವೆಲ್ಲ ಮಿಷಿನ್ಸು. ಇದೆಲ್ಲ ಹೊಂಗೆ ಎಣ್ಣೆ. ಇದು ಬೇವಿನ ಹಿಂಡಿ ಇದು.
ಬೇ ಇದೇನು ಮೂಟೆಗಳೇನು ತುಂಬಿಸಿಟ್ಟಿದ್ದೀರಾ? ರೆಡಿಯಾಗಿ ಸ್ಟಾಕಾಗಿ ಸ್ಟಾಕ್ ಮಾಡ್ಕೊಂಡಿದ್ದೀರಾ?
ರೈ ಬಂದವರೆಲ್ಲ ಮೂಟೆ ಲೆಕ್ಕದಲ್ಲಿ ಕೊಡ್ತೀರಿ. ಬೇವಿನ ಹಿಂಡಿ ಇದು, ಇದು ಬೇವಿನ ಹಿಂಡಿ, ಇದು ಹೊಂಗೆ ಹಿಂಡಿ.
ಹ್ಞೂ ಹೊಂಗೆ ಹಿಂಡಿ
ಹ್ಞೂ, ಎಲ್ಲ ಇಲ್ಲಿ ನಮ್ಮಲ್ಲೇ ರೆಡಿ ಮಾಡೋದು.
ನಿಮ್ಮಲ್ಲೇ ಕೃತವಾಗಿ ನ್ಯಾಚುರಲ್ಲು.
ಹಾಂ, ನಮ್ಮಲ್ಲೇ ರೆಡಿ ಮಾಡಿ ಹೊಂಗೆ ಹಿಂಡಿ ಇದು. ಇದು ಹೊಂಗೆ ಹಿಂಡಿ ಇದು. ಇದು ಬಂದು ಬೇವಿನ ಹಿಂಡಿ ಎಲ್ಲ ಸೆಕೆಂಡು. ಇದು ಬೇವಿನ ಹಿಂಡಿ ಎಲ್ಲ ಸೆಕೆಂಡು. ಇದೆಲ್ಲ ಹೊಂಗೆ ಬೀಜ ಇರ್ತೈತಿ ಇಲ್ಲಿ, ಎಲ್ಲ ಗೋಡನ್ನಲ್ಲಿ ಐತೆ.
ನೋಡಿ, ಇದೆಲ್ಲ ಉಂಗೆ ಬೀಜ ಇದು.
ಹಾಂ.
ಇದೆಲ್ಲ ಉಂಗೆ ಬೀಜ. ಇದೆಲ್ಲ ಈಗ ಜಾಸ್ತಿ ಸ್ವಲ್ಪ ಮಾರ್ಕೆಟ್ ರೇಟ್ ರೈಸ್ ಆಗೈತೆ. ಎಲ್ಲ ರೈತರಿಗೆ ಕೊಡೋಂಥ ಬೆಳೆಗಳು.
ಇದು ನೀವು ವರ್ಷ ಪೂರ್ತಿ ಮಾಡ್ತೀರಾ ಇದು?
ವರ್ಷ ಪೂರ್ತಿನೂ.
ಪೂರ್ತಿ, ಯಾವುದೇ ಒಂದು ಸೀಸನ್ನು ಸೀಸನ್ನು ಅಂಥದ್ದೇನಿಲ್ಲ?
ಸೀಸನ್ ಗೀಸನ್ ಏನಿಲ್ಲ.
ಹ್ಞೂ
ನಮಗೆ ಈ ವರ್ಷ ಕಾಲನೂ ಬೆಳಗ್ಗೆ ಸಾಯಂಕಾಲ ಬರ್ತಾ ಇರ್ತಾರೆ ಗಿರಾಕಿಗಳು.
ಹ್ಞೂ
ಅವ್ರಿಗೆಲ್ಲ ಕೊಟ್ಟು ರೆಡಿ ಮಾಡ್ತಾ ಇರ್ತಾರೆ.
ಸ್ಪೆಷಲಿ ಏನಾದರೂ ವಿಶೇಷವಾಗಿ ರೈತರಿಗೆ ಏನಾದರೂ ಅಂಥದ್ದು ಏನಾದರೂ ಇಟ್ಕೊಂಡಿದ್ದೀರಾ ಸ್ಕೀಮ್?
ಸರ್, ಇಲ್ಲಿ ಎಲ್ಲ ಕಡೆ ಲೋಕಲ್ ಅವ್ರು ಬರ್ತಾರೆ.
ಹ್ಞೂ
ಒರಿಜಿನಲ್ ಕೊಡ್ತೀನಿ ಅಂತ ಎಲ್ಲರಿಗೂ ಭಾರಿ ಖುಷಿ. ಆಮೇಲೆ ರಿಯಾಯಿತಿ ರೇಟಲ್ಲೂ ಸ್ವಲ್ಪ ಕೊಡ್ತೀನಿ, ಅಡ್ಜಸ್ಟ್ ಮಾಡಿ. ಪಾಪ ನಮ್ಮ ರೈತರು, ನಾವು ರೈತರ ಕೆಲಸ ಮಾಡಿ ಬಂದಿದ್ದೀರಿ, ಅದರಿಂದ ಅವ್ರಿಗೂ ನಾವು ಸ್ವಲ್ಪ ಅಡ್ಜಸ್ಟ್ ಮಾಡಿ ಕೊಡ್ತೀವಿ.
ಹ್ಞೂ ಇದು ಬೇಕಾದರೆ ಅಂಗಡಿಗಳಿಗೂ ನೀವು ಸರ್ವ್ ಕೊಡ್ತೀರಿ, ಕೋಲಾರ ಬೇಕು.
ಅಂಗಡಿಗಳಿಗೂ ಕೊಡ್ತೀವಿ ಸಪ್ಲೈ. ಈ ಕಡೆ ಎಲ್ಲ ಸುತ್ತಮುತ್ತ ಹಳ್ಳಿಗಳು ಕೊಡ್ತೀರಿ. ಲೋಕಲಲ್ಲಿ ಅಗ್ರಿಕಲ್ಚರ್ ಬಂದು ಟೆಸ್ಟ್ ಮಾಡಿ ಹೋಗ್ತಾರೆ, ಅವರು ನೋಡ್ತಾ ಇರ್ತಾರೆ ಬಂದು.
ಆಮೇಲೆ ಇದು ಏನು ಬೀಜ ಇದು?
ಬೇವಿನ ಬೀಜ, ಬೇವಿನ ಬೀಜ.
ಹ್ಞೂ
ಇದೆಲ್ಲ ಬೇವಿನ ಬೀಜ. ಹಿಂಗೆ ಬರೀ, ಹಿಂಗೆ ಬರೀ.
ಬೇವಿನ ಬೀಜ ನೀವೇ ಸ್ವಂತ ಖರೀದಿ ಮಾಡಿ ಸ್ಟಾಕ್ ಮಾಡ್ಕೊಂಡಿರ್ತೀರಾ?
ಎಲ್ಲ ತರಿಸಿ ಖರೀದಿ ಮಾಡಿ. ಹೌದು, ಎಲ್ಲರಿಗೂ ಇದನ್ನು ಸೇಲ್ ಮಾಡ್ತೀವಿ. ಕೈಲಿ ಎತ್ಕೊಳ್ಳ.
ಹ್ಞೂ, ಎತ್ಕೊಳ್ಳಿ.
ಇದು ಬೇವಿನ ಬೀಜ. ಶ್ರೀ ವೆಂಕಟೇಶ್ವರ ಆಯಿಲ್ ಮಿಲ್ ಅಂದ್ಬಿಟ್ಟು, ಸುಗಟೂರು, ಕೋಲಾರ ತಾಲೂಕು, ಸುಗಟೂರು ಹೋಬಳಿ, ಸುಗಟೂರು. ಇಲ್ಲಿ ನಮ್ಮ ಹತ್ರ ಎಲ್ಲ ಥರವಾದ ಬೀಜದ ಪುಡಿಗಳು, ತೋಟಗಳಿಗಾಗುವಂಥ ಹೊಂಗೆ ಬೀಜ, ಬೇವಿನ ಬೀಜ, ಎಣ್ಣೆಗಳು, ಕೊಬ್ಬರಿ ಎಣ್ಣೆ, ಕಡಲೆಕಾಯಿ ಎಣ್ಣೆ, ಬೇವಿನ ಎಣ್ಣೆ, ಎಲ್ಲ ಥರ ಎಣ್ಣೆಗಳು, ಹಿಂಡಿಗಳು, ರೆಡಿ ಬೀಜದ ಪುಡಿಗಳು. ಬೇವಿನ ಹಿಂಡಿ ಹಂಗೆ ಬೀಜ ಪುಡಿ ಮಾಡಿ ಕೊಡ್ತೀರಿ. ಹೊಂಗೆ ಎಣ್ಣೆನೂ ಅಷ್ಟೇ ಹಂಗೆ ರೆಡಿ ಮಾಡಿಕೊಡ್ತೀರಿ. ಒಳ್ಳೆ ಬೇವಿನ ಎಣ್ಣೆ, ಎಲ್ಲ ಥರದ ಎಣ್ಣೆಗಳು ನಮ್ಮಲ್ಲಿ ಸಿಗ್ತೈತೆ. ಈ ಸುತ್ತಮುತ್ತ ಹಳ್ಳಿಗಳಿಗೆ, ತೋಟಗಳಿಗೆ ನಮಗೆ ಭಾರಿ ಎಲ್ಲ ನಮ್ಮ ತೋಟದಲ್ಲೇ ಬಂದು ನಮ್ಮ ಜಮೀನಲ್ಲೇ ನಮಗೆ ಜಮೀನು ಐತೆ ಅಂತ ಬರ್ತಾರೆ. ಬಂದಾದಮೇಲೆ ಎಲ್ಲ ಇಲ್ಲೇ ತೊಗೊತಾರೆ. ತಗೊಂಡು ಇಲ್ಲೇ ಮೂಟೆ ಲೆಕ್ಕದಲ್ಲಿ ಕೆ ಜಿ ಲೆಕ್ಕ ತೊಗೊತಾರೆ. ಒಂದು ಕೆ ಜಿ ಬಂದು ಈಗ ಹೊಂಗೆ ಬೀಜ ತೊಗೊತಾರೆ, ಬೇವಿನ ಬೀಜ ಕೆ ಜಿ ಲೆಕ್ಕ ತೊಗೊತಾರೆ. ತಗೊಂಡು ಎಲ್ಲ ಥರವಾಗೂ ಇಲ್ಲಿಂದ ತಗೊಂಡೋಗಿ ತೋಟಗಳಿಗೆ ಹಾಕಿ ಒಳ್ಳೆ ಉತ್ತಮವಾದ ಬೆಳೆಯನ್ನು ಬೆಳೆದು ನಮಗೆ ಭಾರಿ ಖುಷಿಯಾಗಿ ಹೇಳ್ತಾರೆ, ನಿಮ್ಮ ಬೀಜ ಹಾಕಿದ್ಮೇಲೆ ಒಳ್ಳೆ ಬೆಂಡಿ ಇದು ಬಂತು, ಕ್ವಾಲಿಟಿ ಬಂತು, ನಮಗೆ ಭಾರಿ ಖುಷಿ ಆಯಿತು. ಹಾಗೂ ನಮ್ಮ ಅಗ್ರಿಕಲ್ಚರವರು ಎಲ್ಲ ಬರ್ತಾರೆ. ನಮ್ಮ ಅಗ್ರಿಕಲ್ಚರು ಆ ಸುನೀಲ್ ಅವರೆಲ್ಲ ನಮ್ಮ ಹತ್ರನೇ ಜಾಸ್ತಿ ಬಂದು ತೋರಿಸ್ತಾರೆ, ಭಾರಿ ಚೆನ್ನಾಗೈತೆ ಅಂತ ಹೇಳ್ತಾರೆ.
ಆಮೇಲೆ ನೀವು ಈ ರೀತಿ ಬೀಜ ಇದು ಮಾಡ್ತೀರಲ್ಲ, ಅದಕ್ಕೆ ಆ ಒಂದು ಕೆ ಜಿಯಿಂದ ಎಷ್ಟಾದರೂ ತಗೋಬೋದಾ ನಿಮ್ಮ ಹತ್ರ?
ನಮ್ಮ ಹತ್ರ ಲೋಕಲಲ್ಲಿ ಹತ್ತು ಕೆ ಜಿಗೆ ಬರ್ತಾರೆ.
ಓಕೆ.
ಹತ್ತು ಕೆ ಜಿಯಿಂದ ಸಾವಿರಾರು ಕೆ ಜಿವರೆಗೂ ಬಂದು ತಗೊತಾರೆ.
ಹ್ಞೂ
ಇವಾಗ ತಿಪ್ಪೇನಹಳ್ಳಿ ನಾಗೇಶು, ತಿಪ್ಪೇನಹಳ್ಳಿ ಪ್ರಕಾಶು, ನಮ್ಮ ತುರಂಡಳ್ಳಿ ರವಿಯವರು, ಅಂಗತಟ್ಟಿ ಭೂಪತಿಯವರು, ಈ ಥರ ಇನ್ನೂ ಬೇಕಾದಷ್ಟು ಜನ ನಮ್ಮ ಹತ್ರ ಜಾಸ್ತಿ ಬೆಳೆ ಬೆಳೆ ಅಂಥವ್ರು ಇವರೆಲ್ಲ ದೊಡ್ಡ ದೊಡ್ಡ ರೈತರು.
ಬೀಜ.
ಇವರೆಲ್ಲ ಬಂದಾಗ ಎಲ್ಲರೂ ಇಲ್ಲೇ ಬಂದು ನಮ್ಮ ಹತ್ರ ಭಾರಿ ಚೆನ್ನಾಗಿ ಬಿಸ್ನೆಸ್ ಮಾಡಿ ತಗೊಂಡೋಗ್ತಾರೆ. ಆಮೇಲೆ ನಮ್ಮ ಶ್ರೀನಿವಾಸ್ ಗೌಡರು ತಮ್ಮ ಶ್ರೀನಿವಾಸ ಶಿವಣ್ಣವರು ಇವರೆಲ್ಲ ಸಿಕ್ಕ ಎಲ್ಲರೂ ಬರ್ತಾರೆ.
ಹ್ಞೂ ಎಲ್ಲರೂ ಬರ್ತಾರೆ ಗ್ರಾಹಕರು ಒಟ್ಟಿನಲ್ಲಿ.
ಹ್ಞೂ ಗ್ರಾಹಕರು ಎಲ್ಲ ಬಂದು ಇಲ್ಲೇ ಇಲ್ಲೇ ಬಂದು ಇಲ್ಲೇ ತುಂಬ್ಕೊಂಡು ಹೋಗ್ತಾರೆ.
ಇದು ವರ್ಷ ಪೂರ್ತಿ ಇದು ಕಾರ್ಯ ಇದು.
ವರ್ಷ ಪೂರ್ತಿ ನಮ್ಮ ಹತ್ರ ಎಲ್ಲ ಥರ ಬೀಜಗಳು ಇರ್ತೈತೆ. ಯಾವುದೂ ಯಾವಾಗೂ ಇಲ್ಲ ಅನ್ನೋ ಹಂಗೆ ಇಲ್ಲ, ಎಲ್ಲ ಬೀಜನೂ ಸಿಗ್ತಾ ಇರ್ತೈತೆ.
ನಿಮ್ಮ ಏನಾದರೂ ದೂರವಾಣಿ ಸಂಖ್ಯೆ ಇಲ್ಲ ಕಾಂಟ್ಯಾಕ್ಟ್ ಮಾಡೋಕ್ಕೆ ಸಂಪರ್ಕಿಸ್ಬೋದು ಯಾರಾದರೂ ಹೇಳಿದರೆ?
ಎಲ್ಲರ ಹತ್ರನೂ ಐತೆ, ಎಲ್ಲ ಕಡೆಯೂ ಬೋರ್ಡ್ ಮಾಡಿದ್ದೀರಿ.
ಹಾಂ,
Nine double four eight nine eight five zero three eight ಇದು ನಮ್ಮ ನಂಬರ್ ಇರ್ತೈತೆ. ನಮ್ಮ ನಂಬರ್ಗೆ ಎಲ್ಲ ಫೋನ್ ಮಾಡಿ ತಿಳ್ಕೊತಾರೆ.
ಅಲ್ಲ, ಪರ್ಚೇಸ್ ಮಾಡಬೇಕಾದ್ರೆ ಯಾರಾದರೂ ಈ ನಮ್ಮ ಮಾಹಿತಿನ ನಿಮ್ಮ ಹತ್ರ ಈ ನಂಬರ್.
ನಮ್ಮ ಹತ್ರ ಎಲ್ಲನೂ ಯಾವ ಥರ ಮಾಡಬೇಕು, ಎಷ್ಟು ಹಾಕಬೇಕು ಒಂದು ಎಕರೆಗೆ ಎಲ್ಲ ಕೇಳ್ತಾರೆ.
ಹ್ಞೂ
ತಿಪ್ಪೆ ಗೊಬ್ಬರ ಜಾಸ್ತಿ ಕೊಟ್ಟಾಗ ಒಂದು ಎಕರೆಗೆ ಇದನ್ನು ಹನ್ನೆರಡು ಮೂಟೆ ಹಾಕ್ತಾರೆ. ಅದು ಕ ಹೊಂಗೆ ಹಿಂಡಿ ಹನ್ನೆರಡು ಮೂಟೆ, ಬೇವಿನ ಹಿಂಡಿ ಹನ್ನೆರಡು ಮೂಟೆ ಹಾಕ್ತಾರೆ. ಹಾಗೆ ಅದಕ್ಕೆ ತೋಟಕ್ಕೆ ಸಿಂಪಡಣೆನೂ ಬೇವಿನ ಎಣ್ಣೆ, ಹೊಂಗೆ ಎಣ್ಣೆ ಎಲ್ಲ ಸಿಂಪಡಣೆ ಮಾಡ್ತಾರೆ. ಸ್ವಲ್ಪ ಜನ ಕೊಬ್ಬರಿ ಎಣ್ಣೆನೂ ತೊಗೊಂಡೋಗಿ ಸಿಂಪಡಣೆ ಮಾಡ್ತಾರೆ. ಈಗ ಈ ಥರ ಇರ್ತೈತೆ.
ಕೊನೆಯದಾಗಿ ಏನು ಹೇಳಿ ರೈತರಿಗೆ ಮತ್ತು ಗ್ರಾಹಕರಿಗೆ ಏನು ಹೇಳ್ತೀರಾ ಸಂದೇಶ ಒಂದು?
ಈ ರೈತರಿಗೆ ನಾವು ನಮ್ಮ ಕೈಯಲ್ಲಿ ಆದಷ್ಟು ಮಾತ್ರ ನಾವೂ ಆದಷ್ಟು ರೀಸನಬಲ್ ರೇಟಲ್ಲಿ ಕೊಟ್ಟು ನಾವು ಅವ್ರಿಗೂ ಸಂಪರ್ಕ ಮಾಡಿ ಕೊಡ್ತೀವಿ. ರೈತರಿಗೋಸ್ಕರ ನಾವು ಯಾವತ್ತೂ ಯಾವ ಟೈಮಲ್ಲೂ ನಾವು ರೆಡಿಯಾಗಿ ಕೊಡೋಕೆ ನಾವು ಕಾಯ್ತಾ ಇರ್ತೀವಿ.